ಹಲೋ ನಮಸ್ಕಾರ welcome back to YouTube channel RK Vlogs Kannada so ನಾವಿವತ್ತು ರಿವ್ಯೂ ಮಾಡಿ ಕೊಟ್ಟಿರೋದು ಬಂದು ಮಾರುತಿ ಸುಜುಕಿಯ ಫ್ರಾಂಕ್ಸು ಒಂದೊಳ್ಳೆ ಮಾರುತಿ ಸುಜುಕಿಲಿ ಒಂದು ಒಳ್ಳೆ ಸಬ್ ಕಾಂಪ್ಯಾಕ್ಟ್ ಎಸ್ ಅಂತ ಹೇಳ್ಬೋದು ಬಟ್ ಬ್ರೀಜಾ ಕಂಪೇರ್ ಮಾಡಿದ್ರೆ ಕೆಲವೊಬ್ಬರು ಬ್ರೀಜಾನ ಲಾಂಗ್ ಅಂತ ಅನಿಸ್ತಾರೆ ಸೊ ಓಡ್ಸೋಕ್ಕೆ ತುಂಬ ಇದಾಗುತ್ತೆ ಅಂದವ್ರಿಗೆ ಇದು ಈ ಗಾಡಿನ ಚೂಸ್ ಮಾಡ್ಕೋಬೋದು ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರೇ ಚಾನಲ್ ಹೊಸ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ವೀಕ್ಷಕರೇ ಮಾರುತಿ ಸುಜುಕಿ ಫ್ರಾಂಕ್ಸಲ್ಲಿ ನಿಮಗೆ ಇಂಜಿನ್ ಬಗ್ಗೆ ಹೇಳಿದರೆ ಇಂಜಿನಲ್ಲಿ ನಿಮಗೆ total two types of engine ಬರುತ್ತೆ so one point two litre normal petrol engine so ಅದಾದಮೇಲೆ ನಿಮಗೆ one litre turbo petrol engine so turbo petrol ಇಂಜಿನಲ್ಲಿ ನಿಮ್ಗೆ ಪವರ್ ತುಂಬ ಜಾಸ್ತಿ ಸಿಗುತ್ತೆ ಸೊ ಸೊ ಟರ್ಬೋ ಪೆಟ್ರೋಲ್ಗೆ ಹೋಗ್ತೀವಿ ಅಂದರೆ ನಿಮಗೆ ninety nine R P S ಪ ಹಾರ್ಸ್ ಪವರ್ ಬರುತ್ತೆ ವಿತ್ ನಿಮಗೆ ನಾರ್ಮಲಲ್ಲಿ ಆದರೆ eighty nine PS power ಬರುತ್ತೆ ಸೊ ಓವರಾಲ್ ನಿಮಗೆ ಇದರಲ್ಲಿ ಟೂ ಟೈಪ್ಸ್ ಆಫ್ ಟ್ರಾನ್ಸ್ಮಿಷನ್ ಬರುತ್ತೆ ಏನಂದರೆ ನಿಮಗೆ ಒಂದು ಫೈವ್ ಸ್ಪೀಡ್ ಮ್ಯಾನ್ಯಲು ಇನ್ನೊಂದು six speed AMT ಸಿಗುತ್ತೆ ಅಂತಲೇ ಹೇಳ್ಬೋದು ಸೊ ಓವರಾಲ್ ನಿಮಗೆ ಫ್ರಂಟ್ ಲುಕ್ ನೋಡಿದ್ರೆ ಫ್ರಂಟಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಇದು ಡೆಲ್ಟಾ ವೇರಿಯಂಟು ಸೊ ಇದ್ರ ಇವರು ಬೈ ಮಾಡಿದಾಗ ಆನ್ ರೋಡ್ ಪ್ರೈಸ್ ಬಂದು ಲೆವೆನ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ ಆಗಿತ್ತು ಸೊ ಇವಾಗ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಒನ್ ಲ್ಯಾಕ್ಸ್ ಡಿಕ್ರೀಸ್ ಆಗಿದೆ so as per GST norms so front ಲುಕ್ಕಲ್ಲಿ ನೋಡ್ತಾ ಇರ್ಬೋದು ವಿತ್ ನಿಮಗೆ ಕ್ರೋಮಿಯಂ ಟಚ್ ಕೊಟ್ಟಿದ್ದಾರೆ ಹಾಗೆ ಸುಜುಕಿ ಲೋಗೋ ಕೂಡ ಬರುತ್ತೆ ವಿತ್ ನಿಮಗೆ ಗ್ರಿಲ್ಲು ಒಂದಷ್ಟು ಬ್ಲ್ಯಾಕ್ ಕಲರ್ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವಿತ್ ನಿಮಗೆ ಗ್ರಿಲ್ ಲೋಯರು ಇದೇನು ಹಾಕ್ಸಿದಾರಲ್ಲ ಸೊ ಇದು ಆಕ್ಸೆಸರೀಸು ಸೊ ಈ ಸ್ಕಿಡ್ ಪ್ಲೇಟ್ ಬಂದು ಸಿಲ್ವರ್ ಕಲರ್ ಬರುತ್ತೆ ಬಟ್ ಇವರು ಇದು ಅಡಿಷ್ನಲ್ ಆಗಿ ಆಕ್ಸೆಸರೀಸ್ ಆಗಿ ಹಾಕ್ಸಿದ್ದಾರೆ ಇದು ನಿಮಗೆ ಗ್ರಿಲ್ ಲೋಯರಲ್ಲಿ ಸ್ಪೇಸ್ ಕೂಡ ಬರುತ್ತೆ ಹಾಗೆ ನಂಬರ್ ಪ್ಲೇಟ್ ಪ್ಲೇಸ್ಮೆಂಟ್ ಕೂಡ ಇದೆ ಇದು ನಿಮಗೆ ಫ್ರಂಟು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರೋದಿಲ್ಲ so L E D setup ಬರುತ್ತೆ ಸೊ ಇದು ನಿಮಗೆ ಇಲ್ಲಿ ಡಿ ಆರ್ ಎಲ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಹಾಗೆ ನಿಮಗೆ ಹೆಡ್ ಲ್ಯಾಂಪ್ ಕೆಳಗಡೆ ಒಂದಷ್ಟು ಕ್ರೋಮಿಯಂ ಟಚ್ ಕೊಟ್ಟಿದ್ದಾರೆ ಇದು ನಿಮಗೆ ಸೈಡ್ ಲುಕ್ ಬರೋದಾದ್ರೆ ನಿಮಗೆ ಸೈಡ್ ಲುಕ್ಕಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು ಸೊ ಇದ್ರ ವೀಲ್ ಬಗ್ಗೆ ಹೇಳಿದ್ರೆ ನಿಮಗೆ ಇದರಲ್ಲಿ ಡೆಲ್ಟಾ ವೇರಿಯಂಟ್ ಆಗಿದ್ರು ನಿಮಗೆ ಅಲಾಯ್ ಬರುತ್ತೆ ಬ್ಲ್ಯಾಕ್ ಕಲರು ವಿತ್ ನಿಮಗೆ ಡಿಸ್ಕ್ ಕೂಡ ಬರ್ತದೆ ಫ್ರಂಟಲ್ಲಿ ಡಿಸ್ಕ್ ಬರುತ್ತೆ ರಿಯರಲ್ಲಿ ಡ್ರಮ್ ಬರುತ್ತೆ ಸೊ ಓವರಾಲ್ ನಿಮಗೆ ಸಿಕ್ಸ್ಟೀನ್ ಇಂಚ್ ಅಲಾಯ್ ಕೊಟ್ಟಿದ್ದಾರೆ ಟೈರ್ ಸೈಜ್ ಬರೋದ್ರೆ ನಿಮಗೆ one ninety five by sixty ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವಿತ್ ನಿಮಗೆ ಸೈಡಲ್ಲಿ ಬ್ಲ್ಯಾಕ್ ಕಲರ್ ಕ್ಲಾಡಿಂಗ್ ಬರುತ್ತೆ ಸೊ ಇದೇನು ಗ್ರೇ ಕಲರ್ ಮತ್ತು ರೆಡ್ ಇನ್ಸರ್ಟ್ಸ್ ಇದೆಯಲ್ಲ ಇದೆಲ್ಲ ಆಕ್ಸೆಸರೀಸ್ ಆಗಿ ಹಾಕ್ಸಿದ್ದಾರೆ ಸೊ ವಿತ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರೋದ್ರೆ one ninety mm of ground clearance ಸಿಗುತ್ತೆ ಸೊ ಒಂದು ಸಬ್ ಕಾಂಪ್ಯಾಕ್ಟ್ ಎಸ್ ಯುವಿಗೆ ಇದು ನಿಮಗೆ ಇದು ಹ್ಯಾಚ್ ಬ್ಯಾಕ್ ಟೈಪ್ ಥರ ಬರುತ್ತೆ ಸೊ ಅದು ನಿಮಗೆ ತುಂಬ ಸಖತ್ ಅಂತ ಹೇಳ್ಬೋದು ಗ್ರೌಂಡ್ ಕ್ಲಿಯರೆನ್ಸು ವಿತ್ ನಿಮ್ಗೆ ಇದೇನು ಸೈಡು ಟ್ರಿಮ್ಮಲ್ಲಿ ತೋರಿಸ್ತಾ ಇದ್ದಾರಲ್ಲ ಸೊ ಇದೆಲ್ಲ ಆಕ್ಸೆಸರೀಸು ಈ ಕ್ಲಾಡಿಂಗಲ್ಲೂ ಅಷ್ಟೇ ನಿಮಗೆ ಅಡಿಷ್ನಲ್ ಆಕ್ಸೆಸರೀಸ್ ಹಾಕಿದ್ದಾರೆ ವಿತ್ ನಿಮಗೆ ಓಆರ್ ವಿ ಎಮ್ ಬರೋದಾರೆ ನಿಮಗೆ ಆಟೋ ಫೋಲ್ಡಿಂಗ್ ಓಆರ್ ವಿ ಎಮ್ ಬರುತ್ತೆ ವಿತ್ ನಿಮಗೆ ಇಂಡಿಕೇಟರ್ ಕೂಡ ಇಂಟಿಗ್ರೇಟ್ ಆಗಿದೆ ಸೊ ನಿಮ್ಗೆ ವಿತ್ ನಿಮಗೆ ಬಾಡಿ ಕಲರ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ ಫ್ರಂಟು ಮತ್ತು ರಿಯರ್ ಎರಡು ಸೇರಿಸಿ ಹಾಗೆ ರೂಫ್ ರೈಲ್ಸ್ ಕೂಡ ಬರುತ್ತೆ ಸೊ ಬ್ಲ್ಯಾಕ್ ಕಲರು ವಿತ್ ನಿಮಗೆ ಶಾರ್ಕ್ ಫಿನ್ ಆ್ಯಂಟನ ಬರುತ್ತೆ body colour shark fin antenna ಹಾಗೆ ನಿಮಗೆ ರಿಯರ್ ಲುಕ್ ಬರೋದಾರೆ ರಿಯರಲ್ಲಿ ನಿಮಗೆ ಹೈ ಮೌಂಟ್ ಸ್ಟಾಪ್ ಲ್ಯಾಂಪು ಮತ್ತು ಸ್ಪಾಯ್ಲರ್ ಕೂಡ ಕೊಟ್ಟಿದ್ದಾರೆ ವಿತ್ ನಿಮಗೆ ಡಿಫಾಗರ್ ಬರುತ್ತೆ ರಿಯರ್ ವೈಪರ್ ಬರೋದಿಲ್ಲ ಸೊ ವಿತ್ ನಿಮಗೆ ಸುಜುಕಿ ಲೋಗೋ ಬರುತ್ತೆ ಹಾಗೆ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ ವಿತ್ ನಿಮಗೆ ಇಂಡಿಕೇಟರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ ಸೊ ಹಾಗೆ ರಿಯರಲ್ಲಿ ನೋಡಿದ್ರೆ ನಿಮಗೆ ಇದು ರಿವರ್ಸ್ ಕ್ಯಾಮ್ರಾ. ಸೊ ವಿತ್ ನಿಮಗೆ ಫ್ರಾಂಕ್ಸ್ ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ರಿಯರಲ್ಲಿ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇನ್ನೊಂದೇನೆಂದರೆ, ಇದು ಕ್ಯಾಮ್ರಾ ಬಂದು ಆಕ್ಸೆಸರೀಸಾಗಿ ಹಾಕ್ಸಿರೋದು. ಸೊ ರಿವರ್ಸ್ ಸೆನ್ಸರ್ ಮಾಡೋ ಹತ್ರ ಬರುತ್ತೆ ಈ ವೇರಿಯಂಟಲ್ಲಿ. ಹಾಗೆ ನಿಮಗೆ ಇದೇನು ಕ್ಲಾಡಿಂಗ್ ಇದೆಯಲ್ಲ, ಸೊ ಇದು ಬಂದು ನಿಮಗೆ ಆಕ್ಸೆಸರೀಸಾಗಿ ಹಾಕ್ಸಿದ್ದಾರೆ. ಸ್ಕಿಡ್ ಪ್ಲೇಟು ಮತ್ತು ಬ್ಲ್ಯಾಕ್ ಕಲರ್ ಮಾತ್ರ ಕಂಪ್ನಿ ಕಡೆಯಿಂದ ಕ್ಲೇಮ್ ಮಾಡಿದ್ದಾರೆ. ಸೊ ಓವರಾಲ್ ಬೂಟ್ ಸ್ಪೇಸ್ ನೋಡಿದ್ರೆ ನಿಮಗೆ three naught eight litres of boot space ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಹ್ಯೂಜ್ ಎನಫ್ ಅಂತ ಹೇಳ್ಬೋದು ಸಹ ಒಂದು ಸಬ್ ಕಾಂಪ್ಯಾಕ್ಟ್ ಎಸ್ಯುವಿಗೆ. ಸೊ ಹೋಲಿಸಿದ್ರೆ ಸಾಕು ಅಂತ ಹೇಳ್ಬೋದು. ವಿತ್ ನಿಮಗೆ ನೋಡ್ತಾ ಇರೋದು ಸ್ಪೇರ್ ವೀಲು ನಿಮಗೆ ಅಲಾಯ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಸಿಕ್ಸ್ಟೀನ್ ಇಂಚ್ ಅಲಾಯ್ ವೀಲ್ ಬರುತ್ತೆ. ಸೊ ಕೀ ಬಗ್ಗೆ ಹೇಳೋದ್ರೆ ನಿಮಗೆ ಲಾಕ್ ಆ್ಯಂಡ್ ಅನ್ಲಾಕ್ ಬಟನ್ ಬರುತ್ತೆ. ಸೊ ಕೀಲೆಸ್ ಎಂಟ್ರಿ ಏನು ಬರೋದಿಲ್ಲ, ನಿಮ್ಗೆ ಲಾಕ್ ಆ್ಯಂಡ್ ಅನ್ಲಾಕ್ ಮಾತ್ರ ಬರುತ್ತೆ. ಸೊ ಡೋರ್ ಹ್ಯಾಂಡಲ್ ಓಪನ್ ಮಾಡಿದ್ರೆ ಸೊ ಇಂಟೀರಿಯರ್ ನೋಡ್ತಾ ಇರ್ಬೋದು. ನಿಮಗೆ ಬ್ಲ್ಯಾಕು ಮತ್ತು ಬ್ರೌನ್ ಕಲರ್ ಕಾಂಬಿನೇಷನಲ್ಲಿ ವಿತ್ ತ್ರೀ ಟೈಪ್ಸಲ್ಲಿ ಫ್ರಂಟಲ್ಲಿ ಬರುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಸೊ ಇದಂದ್ರೆ ಇದರಲ್ಲಿ ಇನ್ನೊಂದು ಏನಂದರೆ, ಸೀಟ್ ಬಂದು ಸೀಟ್ ಕವರು ಆಕ್ಸೆಸರೀಸ್ ಆಗಿ ಕಂಪ್ನಿ ಕಡೆಯಿಂದ ಹಾಕ್ಸಿದ್ದಾರೆ. ಸೊ ಇದೆಲ್ಲ ನಿಮಗೆ ಸೀಟ್ ಕವರು ಮತ್ತು ಸ್ಟೇರಿಂಗಲ್ಲಿ ಏನು ಇದು ಹಾಕ್ಸಿದಾರಲ್ಲ, ಸೊ ಇದೆಲ್ಲ ಆಕ್ಸೆಸರೀಸ್ಗೆ ಹಾಕ್ಸಿದ್ದಾರೆ. ಸೊ ಹಾಗೆ ನಿಮಗೆ ಡೋರ್ ಪ್ಯಾಡಲ್ಲಿ ಬರೋದಾರೆ, ಡೋರ್ ಪ್ಯಾಡಲ್ಲಿ ನಿಮಗೆ ಬ್ಲ್ಯಾಕು ಮತ್ತು ಬ್ರೌನ್ ಕಲರು, ಹಾಗೆ ಇಲ್ಲೊಂದಷ್ಟು ಲೈಟ್ ಕ ಟ್ರೈ ಕಲರ್ ಥರ ಟಚ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಬ್ಲ್ಯಾಕ್ ಕಲರ್ ಇನ್ಸೈಡ್ ಹ್ಯಾಂಡಲ್ಸ್ ಬರುತ್ತೆ. ಹಾಗೆ ನೋಡುತ್ತಾ ಇರ್ಬೋದು, auto folding O R V M O R V M controls with lock and unlock buttons. ಹಾಗೆ ನಿಮ್ಮ ಫ್ರಂಟು ಡೋರ್ಗೆ ಮಾತ್ರ ವಿಂಡೋಸು ಆಟೋ ಡೌನ್ ಆಪ್ಷನ್ಸ್ ಬರುತ್ತೆ. ರಿಮೈನಿಂಗ್ ಎಲ್ಲ ನಾರ್ಮಲ್ ಮ್ಯಾನ್ಯಲ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಬಾಟಲ್ ವಾಟರ್ ಸ್ಪೇಸ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಪಾಕೆಟ್ ಏನನ್ನ ಡಾಕ್ಯುಮೆಂಟ್ಸ್ ಇಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದಷ್ಟು ಸಾಫ್ಟ್ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಬರುತ್ತೆ. Idle start and stop switch ಕೂಡ ಕೊಟ್ಟಿದ್ದಾರೆ. ಹಾಗೆ ಹೆಡ್ಲೈಟ್ ಥ್ರೋ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ವಿತ್ ನಿಮ್ಗೆ ನೋಡ್ತಾ ಇರೋದು, ಇಲ್ಲೊಂದಷ್ಟು ಕಲರ್ ಟಚ್ ಕೊಟ್ಟಿದ್ದಾರೆ ಮತ್ತು ಟೆಕ್ಸ್ಚರ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಎ ಸಿ ಎ ಸಿ ಕ್ಲಸ್ಟರ್ಗೆ. ಸೊ ಓವರಾಲ್ ನಿಮಗೆ ಸೀಟ್ ಬರೋದ್ರೆ ಸೀಟು ನೋಡ್ತಾ ಇರ್ಬೋದು, ಮ್ಯಾನ್ಯಲ್ ಅಡ್ಜಸ್ಟ್ಮೆಂಟ್ ಸೀಟ್ ಸಿಗುತ್ತೆ. ವಿತ್ ನಿಮಗೆ ಸೀಟು ಕಂಫರ್ಟ್ ಅಷ್ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಸ್ಟೇರಿಂಗ್ ಬರೋದಾರೆ ನಿಮಗೆ ಇದು ಅಕ್ಸೆಸರೀಸ್ಗೆ ಹಾಕ್ಸಿದ್ದಾರೆ, but P U moulding steering ಬರುತ್ತೆ. ಸ್ಟೇರಿಂಗ್ ಕಂಟ್ರೋಲ್ಸಲ್ಲಿ ನಿಮಗೆ ವಾಲ್ಯೂಮು, ಟ್ರ್ಯಾಕ್ ಸೀಟ್ ಬಟನು ಮತ್ತು ಮ್ಯೂಟ್ ಒನ್ ಬಟನ್ ಬರುತ್ತೆ. ವಿತ್ ನಿಮಗೆ ಕಾಲ್ ವಿತ್ ನಿಮಗೆ ಕಾಲ್ ರಿಸೀವ್, ಕಾಲ್ ಕ ಡಿಸ್ಕನೆಕ್ಟ್ ಬಟನು, ಹಾಗೆ ವಾಯ್ಸ್ ಕಮಾಂಡ್ ಬಟನ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ರೈಟ್ ಸೈಡಲ್ಲಿ ಇಂಡಿಕೇಟರ್ಸು ಮತ್ತು ಹೆಡ್ಲೈಟ್ ಆಪ್ಷನು, ಲೆಫ್ಟ್ ಸೈಡಲ್ಲಿ ನಿಮಗೆ ವೈಪರ್ ಕಂಟ್ರೋಲ್ಸ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಸ್ಪೀಡೋಮೀಟ್ರ್ ಬರೋದಾದ್ರೆ ಲೆಫ್ಟ್ ಇದು ಸೆಮಿ ಡಿಜಿಟಲ್ ಬರುತ್ತೆ. ಲೆಫ್ಟ್ ಸೈಡಲ್ಲಿ ನಿಮಗೆ ಆರ್ ಪಿ ಎಮ್ ಬರುತ್ತೆ, ರೈಟ್ ಸೈಡಲ್ಲಿ ನಿಮಗೆ ಸ್ಪೀಡೋಮೀಟ್ರ್ ಬರುತ್ತೆ. ಸೆಂಟ್ರಲ್ಲಿ ನಿಮಗೆ ಡಿಜಿಟಲ್ ಕ್ಲಸ್ಟರ್ ಬರುತ್ತೆ. ಇದು ರೈಟ್ ಸೈಡ್ ಬಂದು ಗಾಡಿ ಯಾವ ರೀತಿ ಎಷ್ಟು ಹೀಟ್ ಇದೆ ಅಂತ. ಲೆಫ್ಟ್ ಸೈಡಲ್ಲಿ ನಿಮಗೆ ಫ್ಯೂಲ್ ಗೇಜ್ ಇಂಡಿಕೇಷನು, ಹಾಗೆ ಟ್ರಿಪ್ ಮೀಟ್ರದೆಲ್ಲ ನೀವು ನೋಡ್ತಾ ಇರ್ಬೋದು. ಸೊ ಟ್ರಿಪ್ಪು ಯಾವ್ರೇಜು ಎಷ್ಟು ಬರುತ್ತೆ, ರೇಂಜು, ಸೊ ಇದೆಲ್ಲ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಹಾಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಬಟನ್ಸ್ ನೋಡಿದ್ರೆ ಟ್ರಿಪ್ ಎ, ಟ್ರಿಪ್ ಬಿ ಮತ್ತು ಕಿಲೋಮೀಟ್ರ್ ಎಷ್ಟು ಓಡಿದೆ ಅನ್ನೋದು ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ವಿತ್ ನಿಮಗೆ ಸೆಂಟ್ರಲ್ ಕ್ಲಸ್ಟರ್ ಬರೋದ್ರೆ ಇನ್ಸ್ಟ್ರೂಮೆಂಟಲ್ಗೆ ಸೊ ಟಚ್ ಬರುತ್ತೆ. ನಿಮ್ಗೆ ನೋಡ್ತಾ ಇರ್ಬೋದು. ಹೋಮ್ ಸ್ಕ್ರೀನ್ಗೆ ಹೋದರೆ ನಿಮ್ಗೆ ಆಪ್ಷನ್ಸ್ಗಳು ಕೊಡುತ್ತೆ ಮತ್ತು ವಾಯ್ಸ್ ಕಮಾಂಡ್ಸ್ ಆಪ್ಷನ್ಸ್ ಬರುತ್ತೆ. ಹಾಗೆ ನಿಮಗೆ ಹೋಮಲ್ಲಿ ನಿಮಗೆ ಅವರೇಜ್ ಎಷ್ಟು ಇದೆ, ಏನಿದೆ ಅನ್ನೋದು ಆಪ್ಷನ್ಸ್ ಇಲ್ಲೇ ಬರುತ್ತೆ. So door and unlock options. So ಇದು ನಾರ್ಮಲ್ ನಿಮಗೆ ಎಲ್ಲ ಗಾಡಿಗಳಲ್ಲೂ ಸೇಮ್ ಸಿಸ್ಟಮ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಟೈಮಿಂಗ್ಸ್ ಆಗಿರ್ಬೋದು, G P S settings. So ನಿಮಗೆ Apple CarPlay, Android Auto connections ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಮ್ಯೂಸಿಕ್ ಸಿಸ್ಟಮು, ಕಾಲ್ ರಿಸೀವ್ ಎಲ್ಲ ಆಪ್ಷನ್ಸ್ ನೋಡ್ಕೋಬೋದು. ಇದು ನಿಮಗೆ ಎ ಸಿ ಕ್ಲಸ್ಟ್ರಿಗೆ ಬರೋದಾರೆ, ಸೊ ನಿಮಗೆಲ್ಲ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ ಎ ಸಿ ಕ್ಲಸ್ಟರಲ್ಲಿ ಅಂತ ಹೇಳ್ಬೋದು. ವಿತ್ ನಿಮಗೆ ಹಜಾರ್ಡ್ ಸ್ವಿಚ್ಚು, ಹಾಗೆ ಇಲ್ಲೊಂದಷ್ಟು ಟೆಕ್ಸ್ಚರ್ ಲುಕ್ಕು ವಿತ್ ನಿಮ್ಗೆ ಸಿಲ್ವರ್ ಕಲರ್ ಟಚ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಎ ಸಿ ಕಂಟ್ರೋಲ್ಸು ನಿಮ್ಗೆ ಫಿಸಿಕಲ್ ಬಟನ್ ಕೊಟ್ಟಿದ್ದಾರೆ. ಎ ಸಿ ಇದು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆಪ್ಷನ್ಸ್ ಇಟ್ಕೋಬೋದು. ಸೊ ಇಲ್ಲೊಂದಷ್ಟು ಪಿಯಾನೋ ಬ್ಲ್ಯಾಕ್ ಫಿನಿಶ್ ಟಚ್ ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆ ಇಲ್ಲಿ ಟ್ವೆಲ್ ವೋಲ್ಟ್ಸ್ ಸಾಕೆಟ್ಸ್ ಬರುತ್ತೆ. ಹಾಗೆ U S B type A charging port ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೊಬೈಲ್ ಹೋಲ್ಡರ್ ಇಡೋಕ್ಕೆ ಸ್ಪೇಸು, ಮೊಬೈಲ್ ಇಡೋಕ್ಕೆ, ಇದು ನಿಮಗೆ ಕಪ್ ಹೋಲ್ಡರ್ ಇಡೋಕ್ಕೆಲ್ಲ ಸ್ಪೇಸ್ ಕೊಟ್ಟಿದ್ದಾರೆ. ಇದು ಒಂದು ಫೈವ್ ಸ್ಪೀಡ್ ಮ್ಯಾನ್ಯಲ್ ಆಗಿರೋದ್ರಿಂದ ಮ್ಯಾನ್ಯಲ್ ಗೇರ್ ಬಾಕ್ಸ್ ಬರುತ್ತೆ ವಿತ್ ನಿಮಗೆ ಮ್ಯಾನ್ಯಲ್ ಹ್ಯಾಂಡ್ ಬ್ರೇಕು. ಹಾಗೆ ಆರ್ಮ್ ರೆಸ್ಟ್ ಇದು ಅಕ್ಸೆಸರೀಸಿಗೆ ಹಾಕ್ಸಿದ್ದಾರೆ. ಸೊ ವಿತ್ ನಿಮಗೆ ಸ್ಪೇಸ್ ಅಡ್ಜಸ್ಟಬಲ್ ಆಕ್ಸೆಸರೀಸು. ಸೊ ಒಂದು ಡೀಸೆಂಟ್ ಎನಫ್ ಅಂತ ಹೇಳ್ಬೋದು ಸ್ಪೇಸು. ಓವರಾಲ್ ನಿಮಗೆ ಡೋರ್ ಗ್ಲೋಗೆ ಬರೋದಾದರೆ, ಡೋರ್ ಗ್ಲೋದಲ್ಲಿ ಸೊ ಡಾಕ್ಯುಮೆಂಟ್ಸ್ ಎಲ್ಲ ಇಡೋಕ್ಕೆ ಸ್ಪೇಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದಷ್ಟು ಬ್ರೌನ್ ಕಲರ್ ಟಚ್ ಕೊಟ್ಟಿದ್ದಾರೆ. I R V M ಬರೋದಾದ್ರೆ, I R V ಎಮಲ್ಲಿ ನಿಮಗೆ manual adjustment I R V M ಬರುತ್ತೆ. ವಿತ್ ನಿಮಗೆ ಲೈಟ್ಸು ಅಷ್ಟೇ ನಾರ್ಮಲ್ ಲೈಟ್ಸ್ ಕೊಟ್ಟಿದ್ದಾರೆ ಆಲೋಜಿಂದು. ಸೊ ಸನ್ವೈಸರಲ್ಲಿ ಬರೋದಾದ್ರೆ ನಿಮಗೆ ಪ್ಯಾಸೆಂಜರ್ ಸೈಡ್ ವ್ಯಾನಿಟಿ ಮಿರರ್ ಬರುತ್ತೆ. ಸೊ ಡ್ರೈವರ್ ಸೈಡಲ್ಲಿ ಏನೂ ಬರೋದಿಲ್ಲ. ಸೊ ವೀಕ್ಷಕರು, ಇಷ್ಟಾಗಿತ್ತು ಫ್ರಂಟು ರಿವ್ಯೂ. ಸೊ ರಿಯರ್ ಸೈಡಲ್ಲಿ ಕಂಫರ್ಟ್ ಯಾವ ರೀತಿ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸೊ ರಿಯರ್ ಸೈಡಲ್ಲಿ ನಿಮಗೆ door handles body colour painted ಬರುತ್ತೆ. ಸೊ ವಿತ್ ನಿಮಗೆ ಡೋರ್ ಸೈಡ್ ಡೋರ್ ಟ್ರಿಮ್ ನೋಡಿದ್ರೆ ನಿಮ್ಗೆ ಇದರಲ್ಲೂ ಬ್ಲ್ಯಾಕು ಮತ್ತು ಬ್ರೌನ್ ಕಲರ್ ಕ್ಯಾರಿ ಓವರ್ ಆಗಿದೆ. ವಿತ್ ನಿಮಗೆ ಸ್ಪೀಕರ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ. ಹಾಗೆ ಬಾಟಲ್ ಹೋಲ್ಡರ್ ಸ್ಪೇಸು, ಇಲ್ಲಿ ನೀವೇನೋ ಸ್ಪೋ ಫೋನ್ಗೆ ಇಟ್ಕೊಳ್ಳೋಕೆ ಸ್ಪೇಸ್ ಕೊಟ್ಟಿದ್ದಾರೆ. ಇನ್ಸೈಡ್ ಹ್ಯಾಂಡಲ್ಸಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಸೊ ಓವರಾಲ್ ನಿಮಗೆ ರಿಯರ್ ಕಂಫರ್ಟ್ ಬರೋದಾರೆ, ರಿಯರ್ ಕಂಫರ್ಟಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಆರಾಮಾಗಿ ತೈ ಸಪೋರ್ಟ್ ಇದೆ. ನೀ ರೂಮ್ ಅಂತೂ ತುಂಬ ಹ್ಯೂಜ್ ಆಗಿದೆ. ಹಾಗೆ ಹೆಡ್ ರೂಮ್ ಕೂಡ ಸಫಿಷಿಯೆಂಟ್ ಆಫ್ ಏನಾಗಿ ಎನಫ್ ಆಗಿದೆ. ಸೊ ಇದು ನಿಮಗೆ ಡೆಲ್ಟಾ ವೇರಿಯಂಟ್ ಆಗಿದ್ರು ನಿಮ್ಗೆ ಆರಾಮಾಗಿ ತ್ರೀ ಪ್ಯಾಸೆಂಜರ್ಸ್ಗೆ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ವಿತ್ ನಿಮಗೆ ಸೀಟ್ ಕವರ್ ಕೂಡ ಕಂಪ್ನಿ ಕಡೆಯಿಂದ ಆಕ್ಸೆಸರಿಗೆ ಹಾಕ್ಸಿದ್ದಾರೆ. ಸೊ ರಿಯರಲ್ಲಿ ನಿಮಗೆ ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ನೀವು ಟ್ವೆಲ್ ವೋಲ್ಟ್ಸ್ ಸಾಕೆಟ್ಸ್ ಕೂಡ ಬರುತ್ತೆ. ಸೊ ನೀವು ಆರಾಮಾಗಿ ಟ್ವೆಲ್ ವೋಲ್ಟ್ಸ್ ಯಾವ್ದಾದ್ರು ಚಾರ್ಜಿಂಗ್ ಪೋರ್ಟ್ ಹಾಕ್ಬಿಟ್ಟು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ರಿಯರಿಂದ ನೋಡಿದ್ರೆ ಕ್ಯಾಬಿನ್ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಹಾಗೆ ನಿಮಗೆ ಇಲ್ಲಿ ಸೆಂಟ್ರಲ್ ಕೂಡ ಒಂದು ಲೈಟ್ ಆಪ್ಷನ್ಸ್ ಬರುತ್ತೆ. ಸೊ ಇದೆಲ್ಲ ಒಂದು ಒಳ್ಳೆ ಡೀಸೆಂಟ್ ಎನಫ್ ಅಂತ ಹೇಳ್ಬೋದು. ಇದು ನಿಮಗೆ ಗ್ರ್ಯಾಬ್ ಹ್ಯಾಂಡಲ್ ಜೊತೆಗೆ ಕೋ ಕೋಟು ಕೂಡ ಕೊಟ್ಟಿದ್ದಾರೆ. ವೀಕ್ಷಕರೇ, over all Maruti Suzuki Fronx review ಇದಾಗಿತ್ತು. ಸೊ ನೀವು ಯಾರಾನ ಒಂದು ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಒಳಗಡೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ನೋಡ್ತಾ ಇದ್ದೀರಾ, ಸೊ ನಮ್ಗೆ ಟಾಪ್ ಎಂಡ್ ಬೇಡ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬೇಡ, ಟರ್ಬೋ ಬೇಡ, ಸೊ ನಾರ್ಮಲ್ ಗಾಡಿ ಬೇಕು, ಆದರೆ ಸಬ್ ಕಾಂಪ್ಯಾಕ್ಟ್ ಎಸ್ ಯು ವಿ ಬೇಕು ಅನ್ನೋರಿಗೆ ಒಂದು ಒಳ್ಳೆ ಫ್ರಾಂಕ್ಸ್ ಒಳ್ಳೆ ಚಾಯ್ಸ್ ಅಂತ ಹೇಳ್ಬೋದು. ಇವಾಗ ಜಿ ಎಸ್ ಟಿ ನಾರ್ಮ್ಸ್ ಆದಮೇಲಿಂದ ಅಂತೂ ಇದು ಆಲ್ಮೋಸ್ಟ್ ಅಲ್ಲಿ ಒನ್ ಲ್ಯಾಕ್ಸ್ವರೆಗೂ ಡಿ ಪ್ರೈಸ್ ಡಿಕ್ರೀಸ್ ಆಗಿದೆ, ಏಯ್ಟಿ ಟು ಒನ್ ಲ್ಯಾಕ್ಸ್ವರೆಗೂ. ಸೊ ಅವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸು. ನಿಮಗೆ ಆಲ್ಮೋಸ್ಟ್ ಅಲ್ಲಿ ಟೆನ್ ಪಾಯಿಂಟ್ ಫೈವಿಂದ ಲೆವೆನ್ ಲ್ಯಾಕ್ಸ್ ಒಳಗಡೆ ನಿಮಗೆ ಆರಾಮಾಗಿ ಡೆಲ್ಟಾ ವೇರಿಯಂಟ್ ಸಿಗುತ್ತೆ. ಸೊ ನಿಮ್ಗೆ ಡೀಸೆಂಟ್ ಎನಫ್ ಅಂತ ಹೇಳ್ಬೋದು ಒಂದು ಒಳ್ಳೆ ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ನಮ್ಮನೆ ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.